ಎಲ್ಲರಿಗೂ ನಮಸ್ಕಾರ. Nam kade Nota Nam kade uta ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಮೊದಲಿಗೆ ನಮ್ಮ ವಿಡಿಯೋಗಳಿಗೋಸ್ಕರ ಕಾದು ನಿರಾಶೆಗೊಂಡಿರೋರಿಗೆ ನಮ್ಮ ಕ್ಷಮೆ ಇರಲಿ. ಹಾಗೆ ಮೊದಲಿನಂತೆ ವಿಡಿಯೋಗಳು ಬರುತ್ತವೆ, ನೋಡಿ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಪ್ರೀತಿ ಎಂದು ಈ ಅಮ್ಮಮ್ಮಗಳ ಮೇಲೆ ಇರಲಿ ಅಂತ ಹೇಳ್ತಾ, ಅಮ್ಮ ಇವತ್ತು Danttina masala bassaru ಮಾಡ್ತಾ ಇದ್ದಾರೆ, ನೋಡ್ಕೊಂಡು ಬನ್ನಿ.
ಈಗಳಮ್ಮ ನೀರು ಕಾದವೆ, ಬೇಳೆ ಹಾಕ್ತೀನಿ ದಂಟು ಬಸ್ಸಾರಿಗೆ.
ಹ್ಮ್ ಹ್ಮ್ ಏನೇನು ಬೇಳೆ ತಗೊಂಡಿದ್ಯಮ್ಮ?
ಈಗಳಮ್ಮ ಅವರೆ ಬೇಳೆ, ತೊಗರಿ ಬೇಳೆ, ಮೊಳಕೆ ಹುಳ್ಳಿಕಾಳು ಮಿಕ್ಸ್ ಬೇಳೆ ತಾಳಿದ್ದೀನಿ.
ಹ್ಮ್
ಹ್ಞೂ ಬರೀ ಮೊಳಕೆ ಹುಳ್ಳಿಕಾಳು ಹಾಕಿರು ನಡಿತೈತೆ, ಇದ್ವಲ್ಲ ಹಾಕ್ತೀನಿ.
ಹ್ಮ್ ಹ್ಮ್
ಎಲ್ಲ ಮಿಕ್ಸ್ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹಾಕ್ತೀನಿ.
ಹ್ಮ್
ಈಗಳಮ್ಮ ದಂಟು ಬಸ್ಸಾರು ಮಾಡೋಣ ಅಂತ ದಂಟು ಹಚ್ಚಿಕೊಂಡಿದ್ದೀನಿ, ಈಗ ಹಾಕ್ತೀನಿ.
ಹ್ಮ್ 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 ಹ್ಮ್
ಈಗ ಬೇಳೆ ಬೆಂದವೆ, ಈಗ ಹಾಕ್ತೀನಿ ದಂಟು.
ಹ್ಮ್
ನೋಡು, ಹಾಂ ಹಾಕ್ತೀನಿ.
ಹ್ಮ್
ಬದನೆಕಾಯಿ,
ಅದ್ರ ಜೊತೆ ಬದನೆಕಾಯಿ ತಗೊಂಡಿದ್ಯಾ?
ಹಾಂ ಬದನೆಕಾಯಿನೂ ತಾಣಿದ್ದೀನಿ.
ಹ್ಮ್
ದಂಟು ಬದನೆಕಾಯಿ ಎಲ್ಲ ಹಚ್ಚಿಕೊಂಡಿದ್ದೀನಿ, ತೊಳೆದಿಕ್ಕೊಂಡಿದ್ದೀನಿ, ಹಾಕ್ತೀನಿ.
ಹ್ಮ್ ನೀವು ಬದನೆಕಾಯಿ ಬೇಕಾದ್ರೆ ಹಾಕೋಬೋದು, ಬೇಡ ಅಂದ್ರೆ ಏನು?
ಅಂದರೆ ಹಾಕಿರೆ ಚೆನ್ನಾಗಿರುತ್ತೆ.
ಹ್ಮ್
ಅದೇ ಅವ್ರಿಗೆ ಏನಾನ ತಿನ್ನಂಗಿಲ್ಲ ಅಂದರೆ ಹಾಕಬಾರ್ದು ಅಷ್ಟೇ, ತಿನ್ನಂಗಿದ್ರೆ ಹಾಕ್ಯಬೋದು, ಚೆನ್ನಾಗಿರುತ್ತೆ,
ಹ್ಮ್ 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 ಒಟ್ನಲ್ಲಿ ಏನ್ ಬದನೆಕಾಯಿ ಹಾಕ್ದಿದ್ರು ನಡೆಯುತ್ತೆ.
ನಡಿತೈತಿ.
ಹ್ಮ್ ಅಷ್ಟೆ.
ಏನಂದರೆ ರುಚಿ ಚೆನ್ನಾಗಿರುತ್ತೆ ಅಂತ ಎಲ್ಲ ತರಕಾರಿ ಹಾಕ್ಬೇಕು ಮಿಕ್ಸ್ ಮಾಡಿ.
ಹ್ಮ್ ಹ್ಮ್
ಅದಕ್ಕೆ ದಂಟು ಬದನೆಕಾಯಿ ಹಾಕಿದ್ದೀನಿ, ಚೆನ್ನಾಗಿರುತ್ತೆ ಅಂತ.
ಹ್ಮ್ Danttina bassaru.
ಹ್ಞೂ ಬಸ್ಸಾರಮ್ಮ ಇದು ಬೇಯಲಿ ಸ್ವಲ್ಪ.
ಹ್ಮ್ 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 ಹ್ಮ್
ಗಳಮ್ಮ ದಂಟು ಬಸ್ಸಾರಿಗೆ ಟೊಮೆಟೊ ಹಚ್ಚಿಕೊಂಡಿದ್ದೀನಿ, ಈರುಳ್ಳಿ ಹಚ್ಚಿಕೊಂಡಿದ್ದೀನಿ. ಇದನ್ನ ಇದಕ್ಕೆ ಹಾಕಿ ಕಲಿಸ್ತೀನಿ. ಇದನ್ನ ಒಗ್ಗರಣೆಗೆ ಇಕ್ಕೊಂಡಿದ್ದೀನಿ, ಕಾಯಿನೂ ತುರಿದಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಈಗ ಸಾಂಬಾರು ಪುಡಿ ಹಾಕ್ಯಂತೀನಿ.
ಹ್ಮ್
ಗಳಮ್ಮ ಖಾರದ ಪುಡಿ
ಹ್ಮ್ ಹ್ಮ್
ಸಾಕು, ಖಾರ ಕಡಿಮೆನೇ ಹಾಕಬೇಕು.
ಹ್ಮ್ ಹ್ಮ್
ಈಗಳಮ್ಮ ಕಲಸೈತೀನಿ. ದಂಟು ಹಾಕಿದ್ನಲ್ಲ, ಈಗ ಈರುಳ್ಳಿ, ಕಾಯಿ, ಸಾಂಬಾರು ಪುಡಿ, ಖಾರದ ಪುಡಿ, ಟೊಮೆಟೊ ಕಾಯಿ ಎಲ್ಲ ಕಲಸಿ ಈಗ ಒಯ್ತೀನಿ.
ಹ್ಮ್ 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 ಯಾವುದೇ ಮಸಾಲೆ ರುಬ್ಬೋದೇನು ಬೇಕಾಗಿಲ್ಲ, ಹಂಗೆ ಹಂಗೆ ಮಾಡ್ಕೋಬೋದು.
ಹಾಂ ಬೇಕಿಲ್ಲ ಇದಕ್ಕೆ ಬಸ್ಸಾರಿಗೆ.
massala bassaru ಚೆನ್ನಾಗಿರುತ್ತೆ.
ಹ್ಞೂ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ.
ಹ್ಮ್ ಚೆನ್ನಾಗಿರುತ್ತೆ. ಇನ್ನು ಯಾರು ಮಾಡಿಲ್ಲ ಅಂದರೆ ಮಾಡ್ಕೊಂಡು ಊಟ ಮಾಡಿ.
ಅವಾಗ್ನವರೆಲ್ಲ ಹಿಂಗೆ ಮಾಡ್ತಿದ್ದಿದ್ದು ಅಜ್ಜಿದೀರು.
ಹ್ಮ್
ಈಗಳಮ್ಮ ದಂಟು ಹಾಕಿದ್ಮೇಲೆ ಕುದಿಯತ್ತೈತೆ, ಈಗ ಹಾಕ್ತೀನಿ.
ಹ್ಮ್ ಹ್ಮ್ ಹ್ಮ್
ಎಷ್ಟು ಜನ ಇದ್ರೂ ಮಾಡ್ಕೋಬೋದು ತರಕಾರಿ ಇದ್ದರೆ.
ಜಾಸ್ತಿ ದಂಟಿದ್ರೆ ಜಾಸ್ತಿ ಮಾಡ್ಕೊಬೋದು.
ಹ್ಞೂ ತರಕಾರಿ ನೀ ಹಾಕ್ಕೊಂಬಿಟ್ಟು ಸ್ಯಾನೆ ಜನ ಇದ್ರೂ ಮಾಡ್ಕೋಬೋದು, ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಅಂದ್ರೆ ಇವಾಗ ದಂಟು ಅಂತ ಹೇಳೋದೊಂದೇ, ಅದ್ರ ಜೊತೆಗೆ ಏನಾದರೂ ಹಾಕ ಹ್ಮ್ ತರಕಾರಿ ಹಾಕೊಂಡು ಮಾಡ್ಕೋಬೋದು.
ಎಲ್ಲ ತರಕಾರಿ ಹಾಕ್ಕೋಬೋದು, ತರಕಾರಿ ಹಾಕ್ಕೊಂಡು ಇದು ಮಾಡ್ಕೋಬೋದು.
ಹ್ಮ್ ದಂಟೊಂದೇ ಹಾಕ್ಬೇಕಂತೇನಿಲ್ಲ.
ಹಳಸಿನ್ಕಾಯಿ ಕಾಲದಾಗ ಹಳಸಿನ ಬೀಜ ಇದ್ದರೂ ಹಾಕ್ಬೋದು, ಹುಣ್ಸೆಹೂವಿನ ಕಾಲದಾಗ ಹುಣ್ಸೆ ಹೂವು ಇದ್ದರೂ ಹಾಕ್ಬೋದು.
ಹ್ಮ್ ಹ್ಮ್
ಮಿಕ್ಸು ತರಕಾರಿ ಎಲ್ಲ ಹಾಕ್ಕೊಂಡು ಮಾಡ್ಕೋಬೋದು. ಈಗ ಉಪ್ಪು ಹಾಕ್ತೀನಮ್ಮ.
ಹ್ಮ್ ಹ್ಮ್
ಹುಣ್ಸೆ ಹೂವು ಹಾಕಿ ಒಂದಿನ ಮಾಡ್ತೀವಿ,
ಹ್ಮ್
ನೋಡ್ಕೊಳ್ರಿ.
ಇನ್ನ ಇದು ಬೇಯ್ಬೇಕಷ್ಟೇನಮ್ಮ?
ಹ್ಞೂ ಬೇಯಬೇಕು, ಚೆನ್ನಾಗಿದು ಬೇಯಬೇಕು.
ಹ್ಮ್
ಟೊಮಾಟ ಅವೆಲ್ಲನ, ಟೊಮಾಟ ಈರುಳ್ಳಿ ಎಲ್ಲ ಚೆನ್ನಾಗಿ ಬೇಯ್ಕೋಬೇಕು.
ಮುಚ್ಚಿಬಿಡು ಬೇಯ್ಕಂಬ್ಲಿ. ಹ್ಮ್
ಬೆಂದಿದ್ದನ್ನ ಬಸ್ಕೋಬೇಕು. ಈಗಳಮ್ಮ ಬೆಂದೈತೆ.
ಹ್ಮ್ ಹ್ಮ್ ಹ್ಮ್
ಹ್ಞೂ ನಿಳಿಸಿ ಬಸಿತೀನಿ ನೋಡು. ಸ್ವಾರೆಗಾದರೆ ಇಳಿಸಿ ಹತ್ತು ನಿಮಿಷ ಆದ್ರೂ ಕುದೀತಿರ್ತೈತಿ.
ಹ್ಮ್ ಕುದೀತಾನೆ ಐತಿ ಇನ್ನೂನು.
ಕುದೀತಾನೆ ಐತೆ ನೋಡು, ಇನ್ನೂ ಒಂದು ಹತ್ತು ನಿಮಿಷ ಕುದೀತಿರ್ತೈತಿ ನೋಡು.
ಹ್ಮ್ ಅದಕ್ಕೆ ಕಾಯ್ತಾ ಇದೀವಿ, ಬಸಿಯಕ್ಕಾಗಲ್ಲ ಅಂತ.
ಹ್ಞೂ
ಸುಡುತ್ತೆ ತುಂಬ.
ಅದಕ್ಕೆ ಸ್ವಾರೆ ಚ ಚಂದ ಅಡ್ಗಿಗೆ. ಅದಲ್ದ ತಂಪು ತಂಪು ಮಡ್ಕೆಗೆ ಬೆಂದಿದ್ದು ಊಟ ತಂಪು.
ಹ್ಮ್ ತಂಪು.
ಈಗ ಅದನ್ನ ಈ ಬಿಸಿದು ಇಟ್ಕೊಂಡು ಬಸಿಯೋಕ್ಕಾಗಲ್ಲ, ಹಂಗೆ ಮ್ಯಾಗಳದೆಲ್ಲ ಸ್ವಲ್ಪ ತಕ್ಕಂತೀನಿ.
ಹ್ಮ್ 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 ಅದೇ ನೀವು ಬಸ್ಕೊಳಂಗಿದ್ರೆ ಬಸ್ಕೊಳ್ರಿ, ನಾವು ಬಸಿತೀವಿ.
ಹ್ಞೂ
ಆದ್ರೆ ಇದು ತುಂಬಾ ಸುಡ್ತೈತೆ
ಅದು ಮಡಿಕೆ ಈ ಜಾಸ್ತಿ ಕಾವೈತಲ್ಲ, ಅದಕ್ಕೆ ತಿಳಿ ಎಲ್ಲ ಬಸ್ಕಂತೀನಿ.
ಅಂತ. ಹ್ಮ್ ಕಾವು ಅದು ಹಿಡ್ಕೊಂಬಕ್ಕಾಗಲ್ಲ. ಹ್ಮ್ ನೀವು ಬಸ್ಕೊಳ್ರಿ, ಬೇಗ ಆಗುತ್ತೆ. ಬಸ್ಯದೇ ಬಸ್ಸಾರು ಅಲ್ವೇನಮ್ಮ?
ಹ್ಞೂ ಎಲ್ಲನೂ ಅಷ್ಟೇ, ಬಸಿಯೋದೇ ಬಸ್ಸಾರು.
<laughs> ಬಸ್ ಮಾಡಿದ್ರೆ ಬಸ್ಸಾರು, ಹಂಗೆ ಮಾಡಿದ್ರೆ.
ಹ್ಞೂ ಕೆಲವಕ್ಕೆ ಜೀರಿಗೆ ಮೆಣಸು ಸಿಗ್ತಾರೆ, ಕೆಲವಕ್ಕೆ ಈಗ ಹಿಂಗೆ ಹಾಕಿ ಬಸ್ಸಾರು ಮಾಡ್ತಾರೆ.
ಹ್ಮ್ ಹ್ಮ್ ಇದು massala bassaru
ಇದು massala bassaru.
ಸಖತ್ತಾಗಿರುತ್ತೆ. ಆ ಘಮ ಹೆಂಗ್ ಬರ್ತೈತೆ ಅಲ್ಲ ನಮ್ಮ.
ಹ್ಞೂ ಇದು ನಿನ್ನ ಕಾಯಿಸ್ಬೇಕಮ್ಮ ಸ.
ಹ್ಮ್ ನೀವು ಈ ತರ ಸಾಂಬಾರು ಘಮ ಕುಡಿದ್ರೆ ಸಾಕು, ತಟ್ಟೆ ತಗೊಂಡು ಊಟಕ್ಕೆ ಬಂದ್ಬಿಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ.
ಇದು ತಿರ್ಗಾ ಕಾಯಿಸ್ಬೇಕು, ಒಗ್ಗರಣೆ ಮಾಡಿ ಚೆನ್ನಾಗಿರುತ್ತೆ.
ಹ್ಮ್ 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 ಹ್ಮ್
ಸೊಪ್ಪು ಒಗ್ಗರಣೆ ಹಾಕಬೇಕು, ಇದಕ್ಕೂ ಒಗ್ಗರಣೆ ಮಾಡಿ
ಹ್ಮ್ ಹ್ಮ್ ಇದೇ ಸಾರು, ಇದೇ ಸಾರಲ್ಲೇ ನಮ್ಮ, ಇದೇ ಸಾರು.
ಕಾಯಿಸಿ. ಹ್ಞೂ
ಇದು ಒಗ್ಗರಣೆ ಮಾಡ್ಕೊಬೇಕಷ್ಟೇ,
ಅಷ್ಟೇ.
ಈಸಿಯಾಗಿ ಮಾಡ್ಕೊಬೋದು.
ಎಷ್ಟು ಅದು ಬೇಗ ಅದೊಂಚೂರು ಬೇಯತಕ್ಕ ಅಷ್ಟೇ ಕಲಸ್ಬಿಡೋದು, ಒಯ್ಯೋದು.
ಹ್ಮ್ ಒಯ್ಯ.
ಈಗ ಬಸಿತೀನಿ ಅದ್ರಾಗದೆಲ್ಲನ.
ಹ್ಮ್ ಹ್ಮ್
ಈಗ ಸ್ವಲ್ಪ ಕಡಿಮೆ ಆಯ್ತಲ್ಲ, ಈ ತಟ್ಟಿಗೆ ಹಾರ ಹಾಕ್ತೀನಿ.
ಹ್ಮ್ ಇದು ಪಲ್ಯ, ಇದು ಸಾರು.
ಹ್ಞೂ
ಇವಾಗ ಇವೆರಡಕ್ಕೂ ಒಗ್ಗರಣೆ ಮಾಡ್ಕೊಂಡ್ರೆ ದಂಟಿನ ಬಸ್ಸಾರು, ದಂಟಿನ ಮಸಾಲ ಬಸ್ಸಾರು ರೆಡಿ.
ಹ್ಞೂ ಹ್ಞೂ
ಹ್ಮ್ ಒಂಚೂರು ಕಾಯಿ ಹಾಕ್ಕೊಂತಾರೆ ನಮ್ಮಮ್ಮ.
ಒಂಚೂರು ಇದ್ರೆ ಹಾಕ್ಕೋಬೋದು, ಇಲ್ದಿದ್ರೆ ಏನು ಬೇಡ.
ಇಲ್ದಿದ್ರೆ ಏನು ಬೇಡ, ಇರೋದ್ರಲ್ಲೇ ಮಾಡ್ಕೊಂಡು ಜೈ ಅನ್ಬೇಕು
ಓ, ಇರೋದ್ರಲ್ಲೇ ರುಚಿಯಾಗಿ ಮಾಡ್ಕೊಂಡು ಉಣ್ಬೇಕು.
ಅಷ್ಟೇ.
ಪಲ್ಯಕ್ಕೆ ಒಗ್ಗರಣೆ ಹಾಕೋಕ್ಕೆ ಎಣ್ಣೆ ಹಾಕ್ಯಂತೀನಿ.
ಹ್ಮ್ ಹ್ಮ್
ಸಾಸಿವೆ,
ಹ್ಮ್ ಹ್ಮ್
ಕರಿಬೇವು ಹಾಕಲ್ಲ, ಇಲ್ಲ ಬೇಕಾದ್ರೆ ಹಾಕ್ಕೋಬೋದು.
ಹ್ಮ್
ನನಗೆ ಕರಿಬೇವು ಇಷ್ಟ ಆಗಲ್ಲ, ಒಗ್ಗ ಇದಕ್ಕೆ ಹಾಕಲ್ಲ.
ಹ್ಮ್
ಸೊಪ್ಪು ಹಾಕಲ್ಲ, ಪಲ್ಯಕ್ಕೂ ಹಾಕಲ್ಲ.
ಹ್ಮ್ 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 ಬಸ್ಕೊಂಡಿರೋದು ದಂಟ ಹಾಕದಾ?
ಈರುಳ್ಳಿ ಬೆಂದೈತೆ, ಈಗ ಹಾಕ್ತೀನಿ ಇದನ್ನ. ಹಾಂ, ಪಲ್ ಹಾಂ ದಂಟು ಒಗ್ಗರಣೆಗೆ ಹಾಕ್ತೀನಿ ಈಗ.
ಹ್ಮ್
ಚೆನ್ನಾಗಿರುತ್ತೆ ಪಲ್ಯ ತಿನ್ನಕ್ಕೆ.
ಹ್ಮ್ ಇಷ್ಟೇ ಇದು ಪಲ್ಯ.
ಹ್ಞೂ, ಇಷ್ಟೇನಮ್ಮ.
ಹ್ಮ್ ಮತ್ತೆ ಸಾರನ್ನ ಈ ಮಡಿಕೆ ಕೊಯ್ಕೊಂಡವ್ರು ನಮ್ಮಮ್ಮ, ಹೆಂಗಿದ್ರು ಮಸಿ ಆಗಿತ್ತಲ್ಲ ಅಂದ್ಬಿಟ್ಟು ಅಲ್ಲಮ್ಮ.
ಹ್ಞೂ, ಕಾಸಾಗಿ ತಿರ್ಗಾ ಇನ್ನೊಂದು ಯಾಕೆ ಮಸಿ ಮಾಡ್ಬೇಕಮ್ಮ, ಬಸ್ಕಂಡ್ನಲ್ಲ ತಿರ್ಗಾ ಮತ್ತೆ ಅದಕ್ಕೆ ಬಸ್ತು ಇಕ್ಕದು.
ಹ್ಮ್ ಸಾರು.
ಗಳಮ್ಮ, ಕರಿಬೇವು ಹಾಕಿದೆ ಅದಕ್ಕೆ, ಒಗ್ಗರಣೆ ಹಾಕಿದ್ದೆ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
ಹ್ಞೂ
ಅಷ್ಟೇ. ಕರ್ಬೇವು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಂಡ್ರೆ ಸಾರು ಕೂಡ ರೆಡಿ ಆಗುತ್ತೆ.
ಹ್ಞೂ ಹ್ಞೂ
ಕಾಯಿಸ್ಕೊಂಡ್ರೆ,
ಕಾಯಿಸ್ಕೋಬೇಕು.
ಒಗ್ಗರಣೆ ಮಾಡ್ಕೊಂಡು ಕಾಯಿಸ್ಕೊಂಡ್ರೆ ಸಾರು ಕೂಡ ಆಯಿತು.
ಹ್ಞೂ
ಅಷ್ಟೇ ಅಲ್ವಮ್ಮ?
ಹ್ಞೂನಮ್ಮ,
ನೀನು ಹೇಳೋದು ನಾನೇ ಹೇಳ್ಬಿಟ್ಟಿದ್ದೀನಿ. ಹ್ಞೂ
ನಾನು ಹೇಳೋದು ಗೊತ್ತೈತಲ್ಲ, ಅದು ಕೇಳಿದ್ವಿ.
ಹ್ಞೂ ಅಲ್ಲ, ನೀನು ಮಾಡೋದು ಗೊತ್ತು ಅದಕ್ಕೆ
ಹ್ಞೂ
ಅಲ್ವಾ?
ಹ್ಞೂನಮ್ಮ.
ಹ್ಞೂ
ಈ ಸಾರು ಒಂದು ಸ್ವಲ್ಪ ಮಾಡಿಬಿಟ್ರೆ ಸಾರು ಆಯಿತು ಅಷ್ಟೇ ಸಾರು.
ಅಷ್ಟೇ, ಹಾಕ್ಕೊಂಡು ತಿಂತಾ ಇರೋದು. ಇನ್ನು ಯಾರು ಈ ಥರ ಮಾಡಿಲ್ಲ ಅಂದರೆ ಮಾಡ್ಕೊಂಡು ಊಟ ಮಾಡಿ.
Danttina masala bassaru ನೋಡಿದ್ರಲ್ಲ ಹೇಗೆ ಮಾಡಿದ್ರು ನಮ್ಮಮ್ಮ Danttina masala bassaru. ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಇನ್ನೂ ನಮ್ಮ ಕಡೆ Nota Nam kade uta ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾವಿನ್ನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀವಿ. ವೆಯ್ಟ್ ಮಾಡ್ತಾರೆ ಎಲ್ಲರೂ ನಮ್ಮ ಬರುವಿಕೆಗೆ. Thank you so much. ಸಕ್ಕತ್ತಾಗಿರುತ್ತೆ taste, ಮಾಡ್ಕೊಂಡು ಊಟ ಮಾಡಿ.